ಹೋಲ್ಸೇಲ್ದಲ್ಲಿ ಸಿಗರೇಟ್ ಕೊಡಲು ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ. ಎಸ್, ಹೋಲ್ಸೇಲ್ನಲ್ಲಿ ಸಿಗರೇಟು ಬೇಡಿದ್ದನ್ನ ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆಯೊಂದು ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ನಡೆದಿದೆ. ಹೌದು, ಪಿಯುಸಿ ಫಲಿತಾಂಶ ಬಂದ ನಂತರ ಕಾಲೇಜು ಪ್ರಾರಂಭ ಆಗುವ ತನಕ ಕೈಯಲ್ಲಿ ಹಣ ಮಾಡಬೇಕು ಎಂಬ ಉದ್ದೇಶದಿಂದ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡಲು ಮಿರ್ಜಿ ಗ್ರಾಮದಿಂದ ಯಾದವಾಡ ಗ್ರಾಮಕ್ಕೆ ಬಂದಿದ್ದ ಪ್ರಜ್ವಲ್ ದೊಡಮನಿ ಎಂಬಾತನೇ ಹಲ್ಲೆಗೊಳಗಾದ ವ್ಯಕ್ತಿ ಎಂದು ತಿಳಿದು ಬಂದಿದ್ದು, ಹಲ್ಲೆ ಮಾಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದಿನಾಂಕ ಹದಿನೈದರಂದು ರಾತ್ರಿ ಯಾದವಾಡದಲ್ಲಿರುವ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ತನ್ನ ಸಹಚರರ ಜೊತೆ ಬಂದು ಹೋಲ್ಸೇಲ್ದಲ್ಲಿ ಸಿಗರೇಟು ಬೇಡಿದ್ದಾನೆ. ಆಗ ಪ್ರಜ್ವಲ್ ಎಂಬಾತ ಹೋಲ್ಸೇಲ್ನಲ್ಲಿ ಕೊಡಕ್ಕೆ ಆಗೋಲ್ಲ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಪ್ರಜ್ವಲ್ನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿದ್ದಾನೆ.
ತೋ ಬ್ಯಾರೆ ತೋತು. ಏ ಬೋಸಡಿ ಮಗನ, ಏನ್ ಏನ್ ಮಾತಾಡ್ತಿ?
ಮಾತಾಡಿದ್ರೆ ಬೋಸಡಿ.
ಏನ್ ಮಾಡ್ತಿ?
ಏನ್ ಮಾಡ್ತಿ?
ಏನ್ ತುನಿ ಹೇಳ್ತಿ?
ಬೋಸಡಿ ಮಗ ಯಾಕಂದ್ರೆ ಬೋಸಡಿ ಮಗ ಯಾಕಂದ್ರೆ
ಪ್ರಜ್ವಲ್ ದೊಡಮನಿ ಎಂಬಾತ ನನ್ನನ್ನು ಈ ರೀತಿ ಬೈಯಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಮತ್ತು ಆತನ ಸಹಚರರು ಅಂಗಡಿಯಿಂದ ಹೊರಗೆ ಎಳೆದು ಹಿಗ್ಗಾಮುಗ್ಗಾ ಥಳಿಸಿ ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆಗೊಳಗಾಗಿ ಗಂಭೀರ ಗಾಯಗೊಂಡಿದ್ದ ಪ್ರಜ್ವಲ್ ದೊಡಮನಿ ಎಂಬಾತನನ್ನ ಚಿಕಿತ್ಸೆಗಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ಸಂಬಂಧಿಕರು ದಾಖಲಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನೇ ಆಗ್ಲಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಲಿ ಅಥವಾ ಯಾರೇ ಆಗಲಿ, ಹೋಲ್ಸೇಲ್ ದರದಲ್ಲಿ ಕೇವಲ ಸಿಗರೇಟು ಕೊಡಲಿಲ್ಲ ಅಂತ ಇಷ್ಟೊಂದು ದರ್ಪ ತೋರಿ ಕ್ರೂರವಾಗಿ ನಡೆದುಕೊಂಡಿರುವ ಕಲ್ಮೇಶ್ ಗಾಣಿಗೇರ್ ಉಪಾಧ್ಯಕ್ಷನ ಅಥವಾ ಇವನೇನು ಸರ್ವಾಧಿಕಾರಿನ ತಿಳಿತಾ ಇಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಕಡೆ ಈ ಉಪಾಧ್ಯಕ್ಷನಿಗೆ ಹೋಲ್ಸೇಲ್ನಲ್ಲಿ ಸಿಗರೇಟು ಬೇಕಾಗಿತ್ತೋ ಅಥವಾ ಅವನ ಹತ್ತಿರ ಎಂ ಆರ್ ಪಿ ದರದಲ್ಲಿ ಖರೀದಿ ಮಾಡುವಷ್ಟು ಹಣ ಇದ್ದಿರ್ಲಿಲ್ವೋ ಯಾರಿಗ್ ಗೊತ್ತು ಅಂತ ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ. ಗ್ರಾಮದಲ್ಲಿ ಈ ರೀತಿ ದುಡಿಯುವವರ ಮೇಲೆ ದರ್ಪ ತೋರುತ್ತಿದ್ದಾನೆ ಅಂದ್ರೆ ಇನ್ನು ಯಾದವಾಡ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಇಂಥವನ ಮೇಲೆ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾಯ್ದು ನೋಡಬೇಕಾಗಿದೆ.
ನನ್ನ ಹೆಸರು ಪ್ರಜ್ವಲ್ ರೀ. ನಾ ಚಾ ಅಂಗಡಿಯಾಗ ವರ್ಕ್ ಮಾಡಕತ್ತೀನಿ, ಚಾ ಸೋಸಾತಿದ್ದೀನಿ ರೀ. ಮತ್ತು ಈರಪ್ಪ ಮತ್ತು ಕಲ್ಲಪ್ಪ ಬಂದಿದ್ದರು ರೀ. ಬರಾನ ಸಿಗ್ರೇಟ್ ಕೇಳಿದ್ರು ಹೋಲ್ಸೇಲ್ದಾಗ. ಹೋಲ್ಸೇಲ್ದಾಗ ಸಿಗುದಿಲ್ಲ, ನಮ್ಮ ರೇಟ್ನಾಗ ನಾವು ಕೊಡ್ತೀವಿ, ನೀವು ನಾನು ಹೋಲ್ಸೇಲ್ದಾಗ ಕೊಡ್ತೀನಿ ತೊಗೋರಿ ಅಂತ ಕೊಟ್ಟೆನು ರೀ. ಕೊಡೋಣ ನಮ್ಗ್ಯಾಕೋ ಎಲ್ಲರಿಗೂ ಕೊಡಬೇಕು ನೀ ಅಂತಂದು ಸಿಗ್ರೇಟ್ ನನ್ನ ಮುಖಕ್ಕೆ ಎಟ್ಟಿದ್ರಿ. ಎಟ್ಟಾನ ಹೊಲಸು ಬೇದ್ರಿ ಬಾಸ್ಗಡ ಬೈಯಾನ ಬೈಬೇಡ ಅಂತಂದು ಕೇಳಕ್ಕೆ ಹೋಗೋಣ ಹೊರಗೆ ಕರ್ದು ಬಡಿಯಾಕತ್ತೀರಿ ಇಬ್ಬರು ಅಣ್ಣಗಳು. ಬಡ್ಯಾನ ಸೆಟ್ರೆಸ್ ಹಾಕಿರಿ, ಸೆಟ್ರೆಸ್ ಹಾಕಿ ನೋಡೋಕೆ ಕೈಗೆ ಚಾಕುಲಿ ಹಾಕಿದ್ರಿ. ಹಾಕಕ್ಕೆ ನನಗೆ ತಲೆಗೆ ಒಟ್ಟು ಪ್ರಜ್ಞೆ ಹೋಗಿಬಿಟ್ಟಿತ್ತು ರೀ. ಎದ್ದು ಒಳಗೆ ಮತ್ತೆ ಬರೋಕೆ ಬಡಿಯಾಕತ್ತೀರಿ, ಗ್ಲಾಸ್ ತೊಗೊಂಡು ಹೆಟ್ಟಿದ್ರಿ, ಬಾಟ್ಲಿ ಹೆಟ್ಟಿದ್ರಿ. ಅಲ್ಲಿ ಇದ್ದಿದ್ದೆಲ್ಲ ಸಾಮಾನು ತೊಗೊಂಡು ಮ್ಯಾಲೆ ಹೆಟ್ಟಾಕತ್ತೀರಿ. ಹೆಟ್ಟ ನನಗೆ ತ್ರಾಸಾಗ ಅಣ್ಣಗೆ ಫೋನ್ ಹಚ್ಚೀನಿ ರೀ. ಅಣ್ಣ ಫೋನ್ ಹಚ್ಚ ಹಂಗೆ ತ್ರಾಸು ಭಾಳ ಆಗತ್ತೆ, ದವಾಖಾನಿಗೆ ಒಯ್ಯನ್ನ ದವಾಖಾನಿಗೆ ಕರ್ಕೊಂಬಂದಾರೆ. ಕರ್ಕೊಂಬಂದು I C U ಒಳಗೆ ಇಟ್ಟಾರೆ.
Bureau report, Fast Nine News, Mudalgi.
ಏ, ನೀ ಹೊರಗೆ ಯಾಕೆ ಬಂದ್ಯಾ? ನಾವು ತುಳು ಹೊರಗೆ ಯಾಕೆ ಬಂದೆ? ದೊಡ್ಡ ತುಳು ಎತ್ತೋ ನಿಮ್ಮ ಕಡೆ ನೀ. ಹೊರಗೆ ಯಾಕೆ ಬಂದೆ? ನಾವು ತುಳು ಏ ಏ, ಏ, ಹಾಗೆ ಹಾಕಿ ಹಾಗೆ ಹಾಗೆ ಹಾಕಿ ನಾವು ತುಳು ಹೊರಗೆ ಬಂದು.
ಏ ನಡಿ, ಯಾವ
ನಡಿ. ಏ ತುಳಿ ಕಾಲಿ ಬಾ ತುಳಿ ಮಗನ.
ಮಾತಾಡ್ಬೇಡ, ಮಾತಾಡಿ ಇಲ್ಲ ಏನ್ ಮಾಡ್ತಿ?
ನಡಿ. ನೀ ಹದರ್ತಿ ಮಗನೇ.
ಬಾ ಬಾ ನಡಿ ಸಾಹೇಬ್.
ಹಲೋ ಸುಳಿ ಮಗನ ಒಂದು
ಹಾ
ನಾವು ಚೆನ್ನಾಗಿ ಕಿಮ್ಮತ್ ಕೊಟ್ಟು ಮಾತಾಡ.
ಹಾ ರೀತಿ ಮಕ್ಕಳ. ಏ ಕಾಣುವಂತ ನೀನು ನೀನು ಮುಂದೆ ಏನು ನಮ್ಗೆ ಏನಂದ್ಯೋ ತಮ್ಮ?
ಏ ಏ ತುಳಿ ಒಟ್ಟಿ ಹೇಳ್ತಿತ್ತಾನು
ಏ ಹೋಗ್ರೋ.
ತಮ್ಮ ಕಿಮ್ಮತ್ ಕೊಟ್ಟಿವ.
ಹಾ
ಹ್ಮ್.
ಹಾ ಅಲ್ಲ, ಮರ್ಯಾದೆಯಿಂದ ಹೇಳಿಯೋ.
ಹಾ, ಮತ್ತೆ ಏ.
ನೂರು ರೂಪಾಯಿ ಕೊಡ್ತೀನಿ ನಾನು.